ಹ್ಞೂ ಹ್ಞೂ
ಅಣ್ಣ ಅಂದ್ಬಿಟ್ಟು.
ಹ್ಞೂ
ಚೆನ್ನಾಗಿದ್ಯಪ್ಪ? ಚೆನ್ನಾಗಿದ್ಯಾ? ಪ್ರೀತಿ ಚೆನ್ನಾಗೈತಾ?
ಹ್ಞೂ ಚೆನ್ನಾಗೈತೆ
ಚೆನ್ನಾಗೈತಾ?
ಚೆನ್ನಾಗೈತೆ ಸಾನ್ವಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಅಂತ ಅಂದರೆ ನಾವು ಕಬ್ಬಾಳ್ಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಬ್ಬಾಳ್ಗೆ ಹೋಗಿ ತುಂಬ ವರ್ಷಗಳೇ ಆಯಿತು. ಅಮೋಘ್ ಚಿಕ್ಕೋನಿದ್ದಾಗ ನಾವು ಹೋಗಿದ್ದಿದ್ದು. ಸೊ ಇವಾಗ ನಾವು ಹೋಗ್ತಿದ್ದೀವಿ. ಸೊ ಸಾನ್ವಿನ ಫಸ್ಟ್ ಟೈಮ್ ಕಬ್ಬಾಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಅವಾಗವಾಗ ಕಬ್ಬಾಳ್ಗೆ ಹೋಗಿ ಬರ್ತಾರೆ. ಸೊ ನಾವು ಹೋಗಿರಲಿಲ್ಲ ಅಷ್ಟೇ ಫ್ಯಾಮಿಲಿ. ಸೊ ಈ ಸಲ ಹೋಗೋಣ ಅಂತ ಡಿಸೈಡ್ ಮಾಡಿ ಇವತ್ತು ಮಂಗಳವಾರ ಹೋಗ್ತಾ ಇದ್ದೀವಿ. ಸೊ ಹೆಂಗಿರತ್ತೆ ಇವತ್ತು ವ್ಲಾಗ್ ನೋಡೋಣ. ಸೊ ಮಿಸ್ ಮಾಡ್ಕೊಬೇಡಿ, ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಕು ಲೈಟ್. ಸಾನ್ವಿ ನಾನು ವ್ಲಾಗ್ ಮಾಡ್ತಾ ಇದ್ದರೆ ಲೈಟ್ ಆಫ್ ಮಾಡೋದು ಆನ್ ಮಾಡೋದು ಮಾಡ್ತಾವಳೆ. ಬೆಕ್ಕವದೆ. ಹಾಂ, ಹೋಗೋಣ ಸಾನ್ವಿ, ಎಲ್ಲೋಗ್ತಿದ್ದೀವಿ? ಮಾಮಿ ಅವರಪ್ಪ ಗಾಡಿ ತೆಗಿಯಕ್ಕೆ ಹೋಗವ್ರೆ. ಸೊ ಹಾಗಾಗಿ ಎಲ್ಲಿ ಅವಳನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾರೋ ಅಂತ ಅಂದ್ಬಿಟ್ಟು ವಿಂಡೋ ತೆಗೆದ್ಬಿಟ್ಟು ನೋಡ್ಕೊಂಡು ಕೂತವಳಲ್ಲೇನೆ.
ಫ್ರೆಂಡ್ಸ್, ಮನೆ ಬಿಟ್ವಿ ಇವಾಗ. ಸೊ ಮನೇಲೇ ನಾಷ್ಟ ಎಲ್ಲ ಮಾಡ್ಕೊಂಡು ಹೊರಡೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು, ಮಕ್ಳಿಗೆ ತಿನ್ನಿಸ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲೇ ಹೋಗ್ತಾ ದಾರೀಲಿ ಒಂದೆರಡು ಇಡ್ಲಿ ದೋಸೆ ತಿನ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ಫೈನಲಿ ಹೋಟ್ಲಿಗೂ ಕೂಡ ರೀಚ್ ಆದ್ವಿ. ಸೊ ಇವಾಗ ಒಂದೆರಡು ಇಡ್ಲಿ ಮತ್ತು ದೋಸೆ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀವಿ. ಹಾಗೆ ಅಮೋಘು ನನಗೆ ಕೇಸರಿ ಬಾತ್ ಬೇಕು ಅಂತ ಕೇಳಿದ. ಹಾಗೆ ಸ್ವಲ್ಪ ಕೇಸರಿ ಬಾತ್ ಕೂಡ ತಿನ್ಕೊಂಡು ಇವಾಗ ಹೊರಟಿದ್ದೀವಿ.
ಫೈನಲಿ ಹೆಂಗೋ ಬೈಕಲ್ಲಿ ಇವತ್ತು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಸೊ ತಾಯಿ ದರ್ಶನ ಮಾಡಬೇಕಷ್ಟೇ. ಸೊ ಇವಾಗ ಹೋಗ್ತಾ ಇದ್ದೀವಿ ತಾಯಿ ದರ್ಶನಕ್ಕೆ.
ಸಾನ್ವಿ
ನೋಡಿ, ತಾಯಿ ದರ್ಶನ ಅಂತೂ, ಕಬ್ಬಾಳಮ್ಮನ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ನಾವು ಅಂದ್ಕೊಂಡ್ವಿ ತುಂಬ ಜಾಸ್ತಿ ರಶ್ ಇರೋದಿಲ್ಲ, ಹುಣ್ಣಿಮೆ ಅಮಾವಾಸ್ಯೆ ಅಲ್ವಲ್ಲ ಅಂದ್ಕೊಂಡ್ವಿ. ಬಟ್ ಆದರೂ ಕೂಡ ಮಂಗಳವಾರ ತಾಯಿಯ ಒಂದು ವಾರ ಆಗಿರೋದ್ರಿಂದ ಸ್ವಲ್ಪ ರಶ್ಶೇ ಇತ್ತು. ನಿಜಕ್ಕೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಎಲ್ರಿಗೂ ಕೂಡ ಕಬ್ಬಾಳಮ್ಮ ಒಳ್ಳೇದು ಮಾಡಲಿ, ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಸೊ ನೀವು ಕೂಡ ತಾಯಿ ದರ್ಶನ ಪಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ ನಾನು ವಿಡಿಯೋದಲ್ಲಿ. ಸೊ ಎಲ್ರಿಗೂ ಕೂಡ ತಾಯಿ ಕಬ್ಬಾಳಮ್ಮ ಒಳ್ಳೇದು ಮಾಡಲಿ.
ಬಾಯ್ ಮುಚ್ಚ, ಬಾಯ್ ಬಾಯ್ ಸಾನ್ವಿ, ಬಾಯ್ ಬಾಯ್ ನೋಡಿಲ್ಲ.
ಜೊತೆಗೆ ಹೊರಗಡೆ ಬಸವಪ್ಪನ ದೇವಸ್ಥಾನ ಇದೆ, ಅದನ್ನು ಕೂಡ ದರ್ಶನ ಮಾಡಿಕೊಂಡು ನಾವು ಆರಾಮಾಗಿ ಆಚೆ ಬಂದ್ವಿ. ಸೊ ಇಲ್ಲಿ ಒಂದು ಕಬ್ಬಾಳಮ್ಮಂದು ಫೋಟೋ ತೊಗೊಬೇಕು ಅಂತ ನಮ್ಮ ಮನೆಯವ್ರ ಆಸೆ. ಸೊ ಅದು ಗಾಡಿಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಅದು ಅಮ್ಮೋಗಿ ತೋರಿಸ್ತಾ ಇದ್ದಾನಲ್ಲ, ಇದನ್ನು ತೊಗೊಂಡ್ವಿ ಒಂದು ಸಿಂಗಲ್ ಪೀಸು. ಸೊ ಗಾಡಿ ಮೇಲೆ ಹಾಕೋದಕ್ಕಷ್ಟೇ. ಸೊ ಬಾಗಿಲಿಗೆಲ್ಲ ಹಾಕಬಾರ್ದು, ಬೇಡ, ಒಂದು ಗಾಡಿಗೆ ಹಾಕೋಣ ಅಂದ್ಬಿಟ್ಟು ತೊಗೊಂಡ್ವಿ ಒಂದು.
ಖಾರ ಬುಂದಿ ಮಾತ್ರ ಹಾಕೋಣ, ಮಿಕ್ಸ್ ಹಾಕ್ತೀರಾ?
ಕಡಲೆ ಬೀಜ, ಬಟಾಣಿ ಎಲ್ಲ ಮಿಕ್ಸಿಂಗು. ದಪ್ಪ ಸಣ್ಣ ಕಡಲೆ
ಎಷ್ಟಣ್ಣ?
ಆಮೇಲೆ
ಹಾಂ, ಬೇಕು ಖಾರ ಬುಂದಿ ಹಾಕ್ಸ್ಲಾ?
ತಗೋ ಅದೇ ಅದಾಕ್ಸು, ದಪ್ಪ ಖಾರ ಅದು ಅದಾಕ್ಸ್ಬೇಕು.
ಎಲ್ಲ ಮಿಕ್ಸಿಂಗ್ ಹಾಕಿದೆ.
ಹಾಕೋರೆ
ಅದಾಯ್ತಾ?
ಬನ್ನಿ
ಖಾರ ಬುಂದಿನೇ ಹಾಕ್ಸಪ್ಪು,
ಬನ್ನಿ ಅಮ್ಮ. ಐದು ರೂಪಾಯಿ ಸರ್, ನಾಲ್ಕು ಸೇರು ಇಪ್ಪತ್ತು.
ಅಲ್ವಾ?
ಲಾಡು ಪ್ರಸಾದ
ಅಣ್ಣ, ಖಾರ ಬುಂದಿ ಮಾತ್ರ ಹಾಕಿ ಅಣ್ಣ.
ಸಾಲಲ್ಲ ಅದಕ್ಕೆ.
ಖಾರ ಬುಂದಿ ಮಾತ್ರನಾ?
ಹಾಂ, ಯಾಕಂದ್ರೆ
ತಗೋಪ ಇಟ್ಕೊ.
ಹ್ಞೂ
ಹಂಗೆ ತಿನ್ನು.
ಹಾಂ, ಕಾಲು ಕೆ ಜಿ ಹಾಕಿ. ಎಷ್ಟು ಕಾಲು ಕೆ ಜಿ? ಅರವತ್ತೇಳ.
ಅರವತ್ತು ಅರವತ್ತು ಅಣ್ಣ ಅಂದಿದ್ದು.
<laughs>
ಚೆನ್ನಾಗಿದ್ಯಪ್ಪ? ಚೆನ್ನಾಗಿದ್ಯಾ? ಪುರಿ ಚೆನ್ನಾಗೈತಾ?
ಹ್ಞೂ ಚೆನ್ನಾಗೈತೆ,
ಚೆನ್ನಾಗೈತಾ?
<laughs> ಚೆನ್ನಾಗೈತೆ ಸಾನ್ವಿ. ಸಾನು ಅಲ್ಲಿ ನೋಡಿ ಅದಾ ಬಾಯ್ ಕಡೆ ಅಮ್ಮ.
ಹ್ಞೂ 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 ಹ್ಞೂ
ಅಣ್ಣ ಆಮೇಲೆ
ಹಣ್ಣಾಗಿರೋದೇ ಇಲ್ಲ ಅಲ್ಲಿ.
ಯಾಕೆ ನೋಡಿ, ಅಂಡಿ ತಗೋಯ್ತೆ ನೋಡಿ ಇಲ್ಲಿ.
ಕೇಳು.
ಇಲ್ಲಿ ಅನ್ನ ಇರ್ತೈತೆ ತಿನ್ನಕ್ಕೆ. ಅನ್ನ ಇರವ.
ಅಕ್ಕ, ಹತ್ತು ರೂಪಾಯಿ ಕರ್ಪೂರ, ಹತ್ತು ರೂಪಾಯಿ ಬೆಲ್ಲ. ನನ್ಗಡಿ ಬೇಡ. ಎಷ್ಟು ಕರ್ಪೂರ?
ಐದು ರೂಪಾಯಿ.
ಐದು ರೂಪಾಯಿ. ಇನ್ನು ಹದಿನೈದು ರೂಪಾಯಿಗೆಲ್ಲ ಬೆಲ್ಲದ ಎಣ್ಣೆ ಕೊಟ್ಬಿಡು. ಈ ಸೈಡ್ಸ್ ಹದಿನೈದು ರೂಪಾಯಿಗೆ ನೋಡ. ಇದು ಓಪನ್ ಮಾಡಮ್ಮ. ಇದ ಗುರು ಗಂಟ ಸುಮ್ಗಿರ್ತೀರಿ, ಬಂದಾದ್ಮೇಲೆ ಏನೇನು ಅಂತೀರಿ.
ಅಣ್ಣ, ನಾವ್ ಅವೆಲ್ಲ ಮಾತಾಡೋದಿಲ್ಲ ಇಡೀ.
ಹಾಂ,
ದೇವ್ರು ಕಬ್ಬಳ ಒಂದ್ ಕುಡ್ತೀವಿ ನಮ್ಗೆ ಅನ್ನ ಅನ್ನ ತೋರ್ಲಿ.
ಹಾಂ, ಮತ್ತೀಗ.
ಅಕ್ಕ, ಅನ್ನ ಇರ್ತದೆ ನೀನು ಕೊಡಕ್ಕೆ ಇಲ್ಲಿ ತಿನ್ನಕ್ಕೆ. ಅಣ್ಣಗೈತಾ?
ಹೊಡ್ಕೊಡನೆ.
ಫೈನಲಿ ಫ್ರೆಂಡ್ಸ್, ದರ್ಶನ ತಾಯಿ ದರ್ಶನ ಮುಗಿಸ್ಕೊಂಡು ಹಾಗೇನೆ ಕಬ್ಬಾಳಮ್ಮಂಗೆ ಬ್ಯಾಲ್ದಲ್ಕಾಯಿ ಕೂಡ ಹೊಡಿತಾರೆ. ಸೊ ಅದನ್ನು ಕೂಡ ಹೊಡೆದು ಆನಂತರ ಒಂದೆರಡು ತಿನ್ನೋದಕ್ಕೆ ಹಣ್ಣಾಗಿರೋದು ಕೂಡ ತೊಗೊಂಡು ಬಂದ್ವಿ. ಸೊ ಆಟ ಸಾಮಾನು ಬೇಕು ಅಂತ ಹೇಳ್ತಿದ್ರು, ಬಟ್ ಆದರೆ ತೊಗೊಳ್ಳಿಲ್ಲ, ಯಾಕಂದರೆ ತುಂಬ ರೇಟ್ ಜಾಸ್ತಿ ಹೇಳಿದ್ರು, ಹಾಗಾಗಿ ತೊಗೊಳ್ಳಿಲ್ಲ. ಸೊ ಹಾಗೆ ಬರ್ತಾ ಬಂದ್ವಿ. ಸರಿ ಅಂತ ಅಂದ್ಬಿಟ್ಟು ಬರಬೇಕಾದ್ರೆ ಫಿಶ್ಶು ಅಲ್ಲಿ ಎಲ್ಲ ಫೇಮಸ್ ಅಂತ ಅಂದರೆ ಕಬ್ಬಾಳಲ್ಲಿ ತವಾ ಫ್ರೈ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ಅಲ್ಲೇ ಫಿಶ್ ತೊಗೊಂಬರ್ತಾರೆ, ಜೀವಾಗಿರೋದು ತೊಗೊಂಬಂದು ಅದನ್ನು ತವಾ ಫ್ರೈ ಮಾಡಿಕೊಡ್ತಾರೆ. ಒಂದು ಚೂರು ಸ್ಮೆಲ್ ಕೂಡ ಇರೋದಿಲ್ಲ, ಏನಿರೋದಿಲ್ಲ. ಸೊ ನಾವು ಯಾವಾಗಲೂ ಕೂಡ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋದರೆ ಬರಬೇಕಾದ್ರೆ ಫಿಶ್ ತವಾ ಫ್ರೈ ಮಾತ್ರ ಮಿಸ್ ಮಾಡ್ಕೊಳ್ಳೋದಿಲ್ಲ, ತಿನ್ಕೊಂಡೇ ಬರೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ತೊಗೊಂಡ್ರು ಕೂಡ ಒಂಥರ ಕೌಸ್ ಕೌಸು ಸ್ಮೆಲ್ ಬರ್ತಾ ಇರುತ್ತೆ, ಬಟ್ ಅಲ್ಲಿ ಏನು ಕೌಸ್ ಇರೋದಿಲ್ಲ, ಸ್ಮೆಲ್ ಇರೋದಿಲ್ಲ. ನೋಡ್ತಾ ಇರ್ಬೋದು, ಸಖತ್ತಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಸೊ ಹಾಗೆ ಎಲ್ಲರೂ ಕೂಡ ಒಂದೊಂದು ತಿನ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಸಾನ್ವಿ ಕೂಡ ಮಲ್ಕೊಂಡ್ಬಿಟ್ಟಿದ್ಲು. ಅವಳು ಎದ್ದಿದ್ರು ಕೂಡ ತಿನ್ನೋದು ಅಷ್ಟರಲ್ಲೇ ಅಂತ ಹೇಳಿಬಿಟ್ಟು ಅವಳಿಗೆ ಮುಂದೆ ಏನಾದರೂ ಬೇರೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾನು, ಅಮೋಘ್ ಮತ್ತು ನಮ್ಮ ಮನೆಯವರು ಮೂರು ಜನನೂ ಒಂದೊಂದು ಹಾಕಿಸ್ಕೊಂಡು ತವಾ ಫ್ರೈ ಅಲ್ಲೇ ಬಿಸಿ ಬಿಸಿ ಮಾಡಿಕೊಡ್ತಾರೆ. ಸೊ ತುಂಬ ಚೆನ್ನಾಗಿತ್ತು, ತಿನ್ಕೊಂಡು ಬಂದ್ವಿ.
ಕೊನೆಯಲ್ಲಿ ಕಬ್ಬಿನ ಜ್ಯೂಸ್ ಕೂಡ ಕುಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿರುತ್ತೆ ಕಬ್ಬಿನ ಜ್ಯೂಸಲ್ಲಿ. ಸೊ ದಾರಿ ಉದ್ದಕ್ಕೂ ಕೂಡ ಕಬ್ಬಿನ ಜ್ಯೂಸ್ ಈ ರೀತಿ ಮಾಡ್ತಾ ಇರ್ತಾರೆ. ತುಂಬ ಫ್ರೆಶ್ಶಾಗಿ ಸಖತ್ತಾಗಿರುತ್ತೆ, ಅಲ್ಲೇ ಮಾಡಿಕೊಡ್ತಾರೆ. ಸೊ ಅದನ್ನು ಕೂಡ ಫೈನಲಿ ಕಬ್ಬಿನ ಜ್ಯೂಸ್ ಆದರೂ ಕುಡಿತಾಳೆ ಸಾನ್ವಿ ಹೊಟ್ಟೆ ತುಂಬ ಅಂತ ಹೇಳ್ಬಿಟ್ಟು, ಒಳ್ಳೆಯದು ಎಲ್ಲ ಅದಕ್ಕೂ ಕೂಡ ಅಂತ ಹೇಳ್ಬಿಟ್ಟು ಕಬ್ಬಿನ ಜ್ಯೂಸ್ ತೊಗೊಂಡು ಕಬ್ಬಿನ ಜ್ಯೂಸ್ ಕೂಡ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಬಟ್ ಆದರೆ ಕಬ್ಬಾಳ್ಗೆ ಅಷ್ಟೊಂದು ದೂರ ನಾವು ಬೈಕಲ್ಲಿ ಹೋಗಿದ್ದೇ ಒಂದು ಮಿರಾಕಲ್ ಅಂತ ಹೇಳ್ಬೋದು. ಅದು ನಾಲ್ಕು ಜನ ಬೇರೆ, ಸೊ ಸಾನ್ವಿ ಬೇರೆ ಚಿಕ್ಕೋಳು, ಅವಳನ್ನ ಬೇರೆ ಎತ್ಕೊಂಡು ಹೋಗಿದ್ದು ತುಂಬ ರಿಸ್ಕ್ ಆಗಿಬಿಡ್ತು. ಹೋಗಬೇಕು ಹೋಗಬೇಕು ಅಂದ್ಕೊಂಡು ಸುಮಾರು ವರ್ಷಗಳಿಂದ ಹೋಗಿರಲಿಲ್ಲ. ಸೊ ಫೈನಲಿ ಹೋಗೇ ಬಿಡೋಣ ಬೈಕಲ್ಲೇ, ಕಾರಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಆಗಲಿಲ್ಲ. ಹೋಗಲಿ ಬೈಕಲ್ಲಿ ಹೋಗೋಣ ಅಂಥೇಳಿ ಕೊನೆಗೂ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಆರಾಮಾಗಿ ಮನೆಗೂ ಕೂಡ ರೀಚ್ ಆದ್ವಿ. ಸೊ ರೀಚ್ ಆಗಿದ ತಕ್ಷಣವೇ ಅಮೋಘ್ ಏನು ನಾವು ಕಬ್ಬಾಳಮ್ಮಂದು ಫೋಟೋ ತೊಗೊಂಡಿದ್ವಲ್ಲ, ಅಂದರೆ ಗಾಡಿ ಮೇಲೆ ಇಡೋದಕ್ಕೆ, ಅದನ್ನು ನೆನಪಿಸ್ತಾ ಸೊ ಅದನ್ನು ಅಂಟಿಸ್ಬೇಕಂತ ಹೇಳಿಬಿಟ್ಟು ಸೊ ಆ ನಂತರ ಬಂದು ಕಬ್ಬಾಳಮ್ಮಂದು ಫೋಟೋ ಕೂಡ ಅಲ್ಲಿ ಗಾಡಿಗೆ ಅಂಟಿಸಿದ್ವಿ. ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ ವ್ಲಾಗ್ನ ಅಂತ ಹೇಳಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಬ್ಬಾಳು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.